ನಿರ್ಲಕ್ಷ್ಯ ತೋರಿದ ಸರ್ಕಾರಿ ವೈದ್ಯರಿಗೆ, ನಿರ್ಲಕ್ಷ್ಯತೆ ತೋರಿದ ಸರ್ಕಾರಿ ವೈದ್ಯರಿಗೆ, ವಿಕೃತ ಮೆರೆದ ಟ್ರಾಫಿಕ್ ಪೊಲೀಸರಿಗೆ, ವಿಕೃತ ಮೆರೆದ ಟ್ರಾಫಿಕ್ ಪೊಲೀಸರಿಗೆ. ಬಂಧುಗಳೇ, ನೀವೆಲ್ಲ ನೋಡಿರ್ತೀರಿ, ನಮ್ಮ ರಾಜ್ಯದಲ್ಲಿ ಒಬ್ಬ ಆಟೋ ಡ್ರೈವರ್ಗೆ ಏನಾದ್ರು ಸಮಸ್ಯೆ ಆಯ್ತು ಅಂದ್ರೆ ಆಟೋದವರೆಲ್ಲ ಸೇರ್ಕೊಳ್ತಾರೆ ಅಂತ ನಾವು ಕೇಳಿದೀವಿ. ಜೊತೆಗೆ ಇಲ್ಲಿನ MLA ಅವ್ರಿಗೆ ಏನಾದ್ರು ನಾವು ಅಂತು ಅಂದ್ರೆ, ಏನಾದ್ರು ಆಗ್ತು ಅಂತಂದ್ರೆ ನಾವೆಲ್ಲ ಸೇರ್ಕೊಳ್ಳೋಂಥದ್ದನ್ನ ನೋಡಿದೀವಿ. ಆದ್ರೆ ಒಬ್ರು ಹೋರಾಟಗಾರರು ಇಲ್ಲಿ ನಮ್ಗಳ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಮ್ಗಳಿಗಾಗಿ ಏನೋ ಒಂದಷ್ಟು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಬೆಂಬಲ ಕೊಡಬೇಕು ಅನ್ನೋಂಥದ್ದು ಜನಗಳಲ್ಲಿ ಇಲ್ಲ. ನೀವು ನೋಡ್ತಾ ಇದ್ದೀರಿ, ನೀವೆಲ್ಲ ಬಂದು ಇಲ್ಲಿ ಕೂತ್ಕೊಳ್ತು ಅಂತಂದ್ರೆ ಹೃತಿಕ್ಷಳ ಸಾವಿನ ಇಡೀ ರಾಜ್ಯಕ್ಕೆ ಒಂದು ಎಚ್ಚರಿಕೆ ಆಗುತ್ತೆ. ಈ ತರದಲ್ಲಿ ಯಾವ ಅಯೋಗ್ಯ ಮಾಡಿದನೋ ಮುಂದೊಂದ್ ದಿನ ಅವ್ರಿಗೆ ಆಗಬಾರ್ದು ಅಂತ. ಆದ್ರೆ ನೀವೆಲ್ಲ ಏನ್ ಮಾಡ್ತಾ ಇದ್ದೀರಿ? ಹೃತಿಕ್ಷಾ ಗೊರವನಹಳ್ಳಿಲಿ ಯಾರ್ದೋ ಒಬ್ರು ಮಗಳು, ನಮ್ಮ ಮಗಳಲ್ಲ, ನಮ್ಮ ಮಗಳು ಸೇಫ್ ಆಗಿದ್ದಾಳೆ ಮನೇಲಿ ಅಂತ ನಿಂತಿದ್ದೀರಿ. ಇದು ಸರಿನಾ? ಇದು ನ್ಯಾಯವಾ? ನಾವಿವತ್ತು ಯಾರನ್ನ ಹೊಣೆ ಮಾಡ್ತಾ ಇದೀವಿ? ಒಬ್ರು ವೈದ್ಯರನ್ನ, ಒಬ್ರು ಪೊಲೀಸರನ್ನ ನಾವು ಹೊಣೆಗಾರಿಕೆ ಮಾಡ್ತಾ ಇದ್ದೀರಿ. ಅದ್ರಲ್ಲಿ ನಮ್ದು ಪಾಲಿದೆ. ನೀವೆಲ್ಲ ಒಗ್ಗೂಡ್ಕೊಳ್ತು ಅಂತಂದ್ರೆ ಇದನ್ನೆಲ್ಲ ಯಾವನ್ ಮಾಡ್ತಾನೆ ನಾವು ಇವತ್ತು ರಾಜ್ಯದಲ್ಲೇ ಇರಲ್ಲ. ಅದನ್ನ ದಯವಿಟ್ಟು ತಾವೆಲ್ಲ ಗಮನದಲ್ಲಿ ಇಸ್ಕೊಳ್ಬೇಕು. ಆದ್ರೆ ಅದೇನೋ ವಿಷಾದನೀಯ, ನಾವಿದನ್ನ ಈ ಸಮಾಜದಲ್ಲಿ ಬದುಕ್ತಾ ಇದೀವಿ ಅನ್ನೋದಕ್ಕೂ ನಾವು ಒಂಥರ ನಾಚಿಕೆ ಪಟ್ಕೊಳ್ಬೇಕು. ಆ ತರದಲ್ಲ ಆಗ್ಬಿಟ್ಟಿದೆ. ಇಷ್ಟು ಹೇಳ್ತಾ ಇನ್ನ ಹೃತಿಕ್ಷಳ ವಿಚಾರವಾಗಿ ತೆಗೆದುಕೊಂಡ್ರೆ ಪೊಲೀಸರು ಅದೇನೋ ಇವ್ರು ಹೇಳಿದ್ರು ಸರ್ ಅವಾಗ್ಲೇ ನಾಯಿ ಕಚ್ಚಿತು ಅಂತ. ಅದೇನೋ ಹೃತಿಕ್ಷಳ ಕಚ್ಚಿತ್ತ ಇಲ್ಲ ಪೊಲೀಸ್ನವ್ರು ಕಚ್ಚಿತ್ತ ನಾಯಿ? ಆ ರೀತಿ ವಿಕೃತ ಮೆರೆದು ಹೋಗಿದ್ದಾರೆ. ಆದ್ರೆ ಬಿಡ್ಬೋದಿತ್ತಲ್ಲ, ಅವ್ರದ್ದೇನಿದೆ ಗಾಡಿ ನಂಬರ್ನ ತೆಗೆದುಕೊಂಡು ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡ್ಬೋದಿತ್ತು. ಅದನ್ನ ಬಿಟ್ಟು ಗಾಡಿ ಎಳೆದಾಡುವಂತದ್ದು, ಲಾಟಿಲಿ ಹೊಡೆಯುವಂತದ್ದು, ಇದನ್ನೆಲ್ಲ ವಿಕೃತ ಮೆರೆದಿರುವಂತ ಪೊಲೀಸು ನಿಜಕ್ಕೂ ನಮ್ಮ ರಾಜ್ಯಕ್ಕೆ ಅಯೋಗ್ಯರು, ನಾಲಾಯಕಗಳು, ಅಧಮರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನ ತಾಲೂಕು ಆಸ್ಪತ್ರೆಯಲ್ಲಿ ಸ್ಥಳೀಕರು ಬಂದಂತ ಸಂದರ್ಭದಲ್ಲಿ ಸರಿಯಾದ ಸೌಲಭ್ಯವನ್ನ ಮುನ್ನೆಚ್ಚರಿಕೆಯಾಗಿ ಎಲ್ಲಾ ರೀತಿಯಲ್ಲೂ ತೆಗೆದುಕೊಂಡಿರ್ಬೇಕು. ಇಲ್ಲಿಲ್ದೆ ಮತ್ತೆ ಇನ್ನೆಲ್ಲಿಗೆ ಹೋಗೋಣ ನಾವು? ಏನ್ ಮಾಡ್ತಾ ಇದ್ದಾರೆ ಇಲ್ಲಿನ ಸರ್ಕಾರಿ ಅಧಿಕಾರಿಗಳು? ಈ ರೀತಿಯಲ್ಲಿ ಬೇಜವಾಬ್ದಾರಿ ಇದೆ. ಮತ್ತೆ ಸರ್ಕಾರ ಏನು ಪರಿಹಾರ ಕೊಡಬೇಕು ಈ ಮಗುಗೆ ಅಂತ ಹೇಳ್ತಿದೆ. ಯಾರಪ್ಪನ ಮನೆದು ಹಣ ಅದು? ಸರ್ಕಾರದಿಂದ ಯಾರಪ್ಪನ ಮನೆದು ಹಣ? ಸರ್ಕಾರದಿಂದ ಬರುತ್ತೆ. ಇಲ್ಲಿ ಯಾರು ಹೊಣೆಗಾರಿಕೆ ಇದ್ದಾರೋ, ಇಲ್ಲಿ ಆಸ್ಪತ್ರೆಯವರಾಗಿರ್ಬೋದು, ಪೊಲೀಸ್ನವರಾಗಿರ್ಬೋದು, ದಯಮಾಡಿ ಅವ್ರನ್ನೂ ಹೊಣೆಗಾರಿಕೆ ಮಾಡಬೇಕು. ನಮ್ಮ ಹಣ, ನಮ್ಮ ಸರ್ಕಾರದ ನಮ್ಮ ಹಣ, ನಾವೇ ಕೊಡ್ತಾ ಇರೋಂಥದ್ದು. ಇದ್ರಲ್ಲಿ ಪರಿಹಾರ ಬರುತ್ತೆ, ಅದು ನಮ್ದು ಬೇರೆ ಪ್ರಶ್ನೆ. ಆದ್ರೆ ಇಲ್ಲಿ ಅವ್ರದ್ದೇನು ಹೊಣೆಗಾರಿಕೆ ಏನಿದೆ, ದಯವಿಟ್ಟು ಅದನ್ನ ಇವರು ಸಹ ಇವ್ರ ಮೇಲೂ ಹೊಣೆಗಾರಿಕೆ ಆಗ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ದಯಮಾಡಿ ಇಷ್ಟ ಆಯ್ತಾ? ಪೊಲೀಸ್ನವ್ರಿಗೆ ನಾವು ಪದೇ ಪದೇ ಹೇಳ್ತಾ ಇದೀವಿ, ದಯಮಾಡಿ ಇದನ್ನ ಬಿಟ್ಬಿಡಿ, ತಗೊಳ್ಳಿ ನಂಬರ್ ತಗೊಂಡು ನಾನು ಆಗ್ಲೇ ಹೇಳ್ದಂಗೆ ನೋಟಿಸ್ ಕೊಟ್ಟು ಮಾಡ್ರಣ. ಯಾಕಣ್ಣ ಈ ಕೆಲಸಗಳು ಮಾಡ್ತೀರಾ ನೀವು? ಬಡವ್ರ ಮನೆ ಮಕ್ಳ ಮೇಲೆ ಈ ತರದಲ್ಲಿ ಆಡ್ತೀರಾ? ಯಾರೋ ಒಬ್ಬ ರಾಜಕಾರಣಿ ಹೋಗ್ತಾ ಇರ್ತಾನೆ ಅಂದ್ರೆ ಕ್ಯೂನಲ್ಲಿ ನಿಲ್ಸಿ ನೀವು ಬಿಟ್ಕೊಡ್ತೀರಣ್ಣ, ಝೀರೋ ಟ್ರಾಫಿಕ್ ಮಾಡಿ. ಏನ್ ಮಾಡಿದಾರೆ ಅಮಾಯಕರು? ದಯವಿಟ್ಟು ಇದನ್ನೆಲ್ಲ ಗಂಭೀರವಾಗಿ ತೆಗೆದುಕೊಳ್ಬೇಕು. ಮತ್ತೆ SP ಅವರು ಆ ಕೂಡಲೇ ಧರಣಿ ಕೂತ್ಕೊಂಡ್ ಸಂದರ್ಭದಲ್ಲಿ ಅಮಾನತ್ ಮಾಡಿದ್ದಾರೆ ಅವ್ರ ಮೂರ್ ಜನನ. ಯಾವ ಆಧಾರದ ಮೇಲೆ ಮಾಡಿದ್ರು, ಏನ್ ತನಿಖೆ ಕ್ರಮ ವಹಿಸಿ ಅವ್ರನ್ನ ಅಮಾನತ್ ಮಾಡಿದ್ದಾರೆ?
ಅಲ್ಲೆಲ್ಲೋ ಹಿಡಿದಿದ್ದಾರಂತೆ ಯಮಹ ಶೋರೂಮ್ ಎದುರುಗಡೆ. ಅಲ್ಲಿ ಯಾವುದೇ ರೀತಿ ಒಂದು CC ಕ್ಯಾಮ್ರಾಗಳಿಲ್ಲ. ಇವಾಗ ಅನುಮತಿ ಕೊಟ್ಟವ್ರು ಯಾರು ಅಲ್ಲಿ ಹಿಡೀರಿ ಅಂತ? ಆ ಹಿಡಿತಿದಂತ ಫೈನ್ ಹಾಕ್ತಿದಂತದ್ದು ಏನ್ ಇವ್ರು ಜೋಬ್ಗೆ ಹೋಗ್ತಿತ್ತೋ ಸರ್ಕಾರಕ್ಕೆ ಹೋಗ್ತಿತ್ತೋ? ಏಕಾಏಕಿ ಅಮಾನತು ಅಂತ ಅವ್ರು ಮಾಡಿದ್ದಾರೆ. ಅದನ್ನು ಸ್ವಲ್ಪ ತನಿಖೆಗೆ ಹಾಕ್ಬೇಕು ಅವ್ರನ್ನೆಲ್ಲರೂ. ಈ ತರದಲ್ಲಿ ಏಕೆ SP ಅವ್ರು ಹೇಳಿರೋದು ನಾವು ಖಂಡಿಸ್ತೀವಿ. ಈ ತರದಲ್ಲಿ ಏಕಾಏಕಿ ಅಮಾನತು ಮಾಡೋದ್ರ ಹಿಂದೆಗಳ ಇನ್ನೇ ಏನಿದೆ ಆ ಒಂದು ರಹಸ್ಯ ಅನ್ನೋದನ್ನ ಬಯಲಾಗ್ಬೇಕು ಅನ್ನೋದನ್ನ ನಾವು ಇನ್ನೇನು 29ನೇ ತಾರೀಕು ಭೇಟಿ ಕೊಡಬೇಕು ಅನ್ನೋಂಥದ್ದನ್ನು ನಾವು ಏರ್ಪಡಿಸ್ಕೊಂಡಿದ್ದೀವಿ. ನೋಡೋಣ ಮುಂದಾಳ್ತಾ. ದಯಮಾಡಿ ಇಲ್ಲಿ ಏನಿದೆ ಸರ್ಕಾರಿ ಆಸ್ಪತ್ರೆಯವರು TS ವರ್ಗು ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ದಯಮಾಡಿ ಇನ್ನಾದ್ರೂ ಬದಲಾಗಿ ಈ ವ್ಯವಸ್ಥೆ ನಾವು ಮುಂಚಿತವಾಗ್ಲೂ ನಾವು ಕೇಳ್ತಾ ಬಂದಿದ್ದೀವಿ. ದಯಮಾಡಿ ಹೊರಗಡೆ ಕೊಡ್ಬೇಡಿ ಕಣ್ರಣ, ನಮ್ದೇ ಹಣ ನಿಮ್ಗೆ ಕೊಡ್ತಾ ಇದೀವಿ, ಜನಗಳಿಗೆ ಬೇಕಾ ಸೌಲಭ್ಯ ಕೊಡೋಣ ಅಂದ್ಬಿಟ್ಟು ಚೀಟಿ ಬರೆದು ಮೆಡಿಕಲ್ಗಳು ಕಳಿಸ್ಕೊಡ್ತೀರಾ. ಇದು ಒಂಥರ ಮೆಡಿಕಲ್ ಮಾಫಿಯಾ ಸರ್ಕಾರಿ ಅನ್ನೋದು ಅದೊಂದು ದಂಧೆ ಆಗ್ಬಿಟ್ಟಿದೆ ಇತ್ತೀಚೆಗೆ. ದಯಮಾಡಿ ಇದನ್ನೆಲ್ಲ ಬದಲಾಯಿಸ್ಕೊಳ್ಳಿ ಅಂತ ಕೇಳ್ತಾ, ಇನ್ನ ಆ ಹೆಣ್ಮಗುಗೆ ಎಷ್ಟೇ ಕೋಟಿ ಕೊಟ್ರು ಆ ಹೆಣ್ಮಗುನ ನಾವು ತರೋದಕ್ಕಾಗಲ್ಲ. ಆದ್ರೆ ಏನಪ್ಪಾ ಅಂದ್ರೆ ಈ ಒಂದು ಹೆಣ್ಮಗುನ ಮುಂದಿಟ್ಟು ನಾವು ಇಡೀ ರಾಜ್ಯಕ್ಕೆ ಈ ತರದಲ್ಲಿ ಈ ಹೆಣ್ಮಗುಗಾಗ್ದಂಗೆ ಬೇರೆ ಯಾರಿಗೂ ಆಗ್ಬಾರ್ದು ಅನ್ನೋದನ್ನ ಒಂದು ಮುನ್ನೆಚ್ಚರಿಕೆ ತರುವಂತ ಕೆಲಸಗಳನ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಧನ್ಯವಾದಗಳು.
ಇವತ್ತಿನ ಈ ಹೋರಾಟದಲ್ಲಿ ಹೃತಿಕ್ಷಾ ಮಗುಗೆ ಭಗವಂತ ಅವಳ ಆತ್ಮಕ್ಕೆ ಶಾಂತಿಯನ್ನು ನೀಡಲಿ. ಹಾಗೆ ಆ ಪುಟ್ಟ ಕಂದಮ್ಮನನ್ನ ಕಳೆದುಕೊಂಡ ತಂದೆ ತಾಯಿ, ಆ ಕುಟುಂಬ ಎಂತ ನೋವನ್ನ ಅನುಭವಿಸ್ತಾ ಇದೆ ಅಂತಕ್ಕಂಥದ್ದು ಇವತ್ತು ಎಲ್ರಿಗೂ ಗೊತ್ತಾಗ್ತಾ ಇದೆ. ಅವರು ಕೂಡ ಭಗವಂತ ಮಗುವಿನ ಅಗಲಿಕೆಯನ್ನ ತಡ್ಕೊಳ್ಳುವಂತ ಶಕ್ತಿಯನ್ನ ನೀಡಲಿ ಅಂತೇಳಿ ಇವತ್ತು ಎಲ್ಲ ಮದ್ದೂರು ತಾಲೂಕಿನ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಹಾಗೂ ತಾಲೂಕು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯಿಂದ ನಾನು ಭಗವಂತನಲ್ಲಿ ಬೇಡ್ಕೊಳ್ತೀನಿ. ಸ್ನೇಹಿತರೆ, ತುಂಬಾ ಜನ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರಿ. ಈಗ ಹೃತಿಕ್ಷಾ ಸಾವು ಯಾರಿಂದಾಯಿತು ಅಂತಕ್ಕಂಥದ್ದು ಇಡೀ ರಾಜ್ಯದ ಜನ ಮಾಧ್ಯಮಗಳ ಮುಖಾಂತರ ನೋಡಿದ್ದಾರೆ. ನಾನು ಮಂಡ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳಲ್ಲಿ ಒಂದು ಪ್ರಶ್ನೆನ ಕೇಳಬೇಕು ಅನ್ಕೊಂಡಿದ್ದೀನಿ. ಸ್ವಾಮಿ, ಇವತ್ತು ಅಡ್ವಾನ್ಸ್ ಎಷ್ಟು ಮುಂದುವರೆದಿದೆ ಅಂದ್ರೆ, ರಸ್ತೆಯ ಬೀದಿ ಬೀದಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ CC ಕ್ಯಾಮೆರಾಗಳಿದೆ, ನಿಮ್ಮ ಹತ್ರ ಮೊಬೈಲ್ಸ್ಗಳಿದೆ.
ಅಂತ ಒಂದು ತಪ್ಪು ಮಾಡಿದಂತ ಸಂದರ್ಭದಲ್ಲಿ ನೀವು ವಿಡಿಯೋ ಮಾಡೋ ಮುಖಾಂತರ, ನಂಬರ್ ನೋಟ್ ಮಾಡೋ ಮುಖಾಂತರ, ಅವರ ಅಡ್ರೆಸ್ಗೆ ನೋಟಿಸ್ ಅನ್ನ ಕಳಿಸುವ ಮುಖಾಂತರ ಅವರಿಗೆ ದಂಡನೆಯನ್ನ, ಶಿಕ್ಷೆಯನ್ನ ಕೊಡ್ಬೋದಾಗಿತ್ತು. ಇದು ಒಂದು. ಎರಡನೇದು, ನಮ್ ಸಂಚಾರಿ ಪೊಲೀಸರಿಗೆ ಕಂಡು ಕಾಣೋದು ಯಾರು ಅಂತಂದ್ರೆ, ಯಾವ ಗಂಡ ಹೆಂಡತಿ, ಯಾವ ಮಗು ಬರ್ತಾ ಇದೆ ಸ್ಕೂಟರ್ ಅಲ್ಲಿ, ಬೈಕಲ್ಲಿ ಅಂತಕ್ಕಂಥದ್ದು ಮಾತ್ರ ಕಾಣ್ತದೆ. ಎಷ್ಟೋ ಕಡೆ ನಾನು ಕಣ್ಣಾರ ಕಂಡಿದ್ದೀನಿ, 4 ಜನ 5 ಜನ ಬೈಕಲ್ಲಿ ಹೋಯ್ತಾ ಇದ್ರು ಕೂಡ ಸೈಡ್ಗೆ ತಿರಿಕೊಂಡು ನಿಂತಿರುವಂತ ದಿನಗಳು ಇದೆ. ಯಾಕೆ ಅಂದ್ರೆ ಈ ಫ್ಯಾಮಿಲಿ ಹೋಗ್ತಿದ್ದಾಗ ಕೈ ಹೋದ್ರೆ ಖಂಡಿತ ಮರ್ಯಾದೆ ಗಂಜಿ ಅವ್ರ ಗಾಡಿ ನಿಲ್ಲಿಸ್ತಾರೆ, ಅವ್ರ ಫೈನ್ ಅನ್ನ ಕಟ್ತಾರೆ ಅಥವಾ ಕೊಡ್ತಾರೆ ಅನ್ನೋ ಉದ್ದೇಶನ ಏನೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಬೈಕಲ್ಲಿ ಓಡಾಡ್ತಕ್ಕಂಥವ್ರು ಸಾಮಾನ್ಯ ಸಾರ್ವಜನಿಕರು, ರೈತರು, ಕೂಲಿ ಕಾರ್ಮಿಕರು, ಬಡ ಜನರು. ಹಾಗಾಗಿ ಅವ್ರ ಮೇಲೆ ನಿಮ್ಮ ಪ್ರಹ್ಲಾದ ಬೇಡ. ಏನು ಇವತ್ತು ಬೇಕಾದಷ್ಟು ಜನ ಒಬ್ಬ ಹೋಗೋ ಜಾಗದಲ್ಲಿ 5 ಜನ ಹೋಗ್ತಾ ಇದ್ದಾರೆ, 5 ಜನ ಹೋಗೋ ಜಾಗದಲ್ಲಿ 10 ಜನ ಹೋಗ್ತಾ ಇದ್ದಾರೆ. ಮಿರರೇ ಇರಲ್ಲ, ಲೈಸೆನ್ಸೇ ಇರಲ್ಲ, RC book ಇರಲ್ಲ, ಅಂತವೂ ಕೂಡ ಬೇಜಾನಿದೆ. ಅದ್ರ ಕಡೆ ಗಮನ ಕೊಡಿ. ಏನೋ ಗಂಡ ಹೆಂಡತಿ ಮಗುನ ಆಸ್ಪತ್ರೆಗೆ ಅರ್ಜೆಂಟ್ ಕರ್ಕೊಂಡು ಹೋಗ್ಬೇಕು ಅಂದಾಗ, ಯಾಕೆಂದ್ರೆ ನಿನ್ನೆ ಆ ಊರಿನಿಂದ ಒಂದು ಮಾಹಿತಿ ಬಂತು, ಅದು ಬೀದಿ ನಾಯಿ. ಆ ಬೀದಿ ನಾಯಿ ಕಡಿತ ಆ ಮಗುಗೆ ಎಲ್ಲಿ ತೊಂದರೆ ಆಗ್ಬಿಡ್ತದೋ, ಹೆಚ್ಚು ಕಮ್ಮಿ ಆಗ್ಬಿಡ್ತದೋ, ಅದು ಹುಚ್ಚು ನಾಯಿ ಏನೋ ಭಯದಿಂದ ಅವರು ಮದ್ದೂರು ಆಸ್ಪತ್ರೆಯಿಂದ ಇಮಿಡಿಯೇಟ್ಲಿ ಮಂಡ್ಯ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾ ಇದ್ರು. ಆದ್ರೆ ನಾಯಿ ಕಡಿತದಿಂದ ಮಗು ಸಾವಪ್ತಿರ್ಲಿಲ್ಲ. ಆದ್ರೆ ನಿಮ್ಮ ಅಚಾತುರ್ಯದಿಂದ ಆ ಮಗು ಇವತ್ತು ಸಾವನ್ನ ಅಪ್ಪಿದೆ. ಇದಕ್ಕೆ ನೀವು ಯಾವುದೇ ರೀತಿ ಸಂತಾಪಗಳಾಗ್ಲಿ, ಯಾವುದೇ ರೀತಿಯ ನೀವೇನು ಪೊಲೀಸರನ್ನ ಅಮಾನತು ಮಾಡೋದಾಗ್ಲಿ, ಇದರಿಂದ ಮಗುನ ಪ್ರಾಣವನ್ನ ತಂದ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಗೆಳೆಯ ಶಿವರಾಜ್ ಹೇಳ್ತಾ ಇದ್ರು, ಇದು ಕೊಲೆಗೆ ಸಮಾನ ಅಂತ. ಖಂಡಿತವಾಗ್ಲೂ ಕೂಡ ಇದು ಆಕಸ್ಮಿಕವಾಗಿ ಆಗಿದ್ದಲ್ಲ, ನಿಮ್ಮ ಒಂದು ಕರ್ತವ್ಯದ ದೃಷ್ಟಿಯಲ್ಲಿ ಹೋಗಿ ನೀವು ಮಾಡಿರ್ತಕ್ಕಂಥದ್ದು ಒಂದು ಅಪರಾಧ. ಇದು ನೀವೇ ಮುಖ್ಯ ಕಾರಣ, ನಿಮ್ಮ ಮೇಲೆನೆ ಈ ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕಾಗ್ತದೆ ಅಂತ ಹೇಳ್ತಾ, ಹಾಗೆ ತಾಲೂಕು ಆಸ್ಪತ್ರೆ ಇವತ್ತು ನಮ್ದು ಪುರಸಭೆಯಿಂದ ನಗರಸಭೆ ಮಟ್ಟಕ್ಕೆ ಹೋಗ್ತಾ ಇದೆ. ಇಲ್ಲಿ ಸಾಮಾನ್ಯ ನಾಯಿ ಕಡಿತಕ್ಕೆ ಚಿಕಿತ್ಸೆ ಸಿಗ್ಲಿಲ್ಲ ಅಂದ್ರೆ ಕೂಡ ನಿಜವಾಗ್ಲೂ ಖಂಡನೀಯ. ದಯವಿಟ್ಟು ಆಸ್ಪತ್ರೆಯ ವೈದ್ಯಾಧಿಕಾರಿಗಳು, ಸಂಬಂಧಪಟ್ಟ ವೈದ್ಯರು ಇದಕ್ಕೆ ಜವಾಬ್ದಾರಿಯನ್ನು ತಕೊಂಡು ಇನ್ನು ಮುಂದಿನ ದಿನಗಳಲ್ಲಾದ್ರೂ ಕೂಡ ಇಂಥ ಘಟನೆಗಳು ನಡೆದಂಗೆ ಜವಾಬ್ದಾರಿಯನ್ನು ವಹಿಸಬೇಕು. ಪದೇ ಪದೇ ಪೊಲೀಸ್ ಇಲಾಖೆ ಹಾಗೂ ಆರೋಗ್ಯ ಇಲಾಖೆಯಿಂದ ಇಂಥ ತಪ್ಪುಗಳು ನಡೀತಾ ಇದ್ರೆ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಈ ಒಂದು ವಿಷಯದ ಬಗ್ಗೆ ಉಗ್ರವಾದ ಹೋರಾಟವನ್ನ ಮಾಡಬೇಕಾಗ್ತದೆ. ಇಂಥ ಒಂದು ದುರ್ಘಟನೆಗಳು ಇಲ್ಲಿಗೆ ಕೊನೆ ಆಗ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಇಲ್ಲಿ ಭಾಗವಹಿಸಿರುವ ಎಲ್ಲರೂ ಕೂಡ ನಾಯಕರೇ ಆಗಿರೋದ್ರಿಂದ ಇವತ್ತು ಉಸ್ತುವಾರಿ ಸಚಿವರು ಮತ್ತೆ ಲೋಕಾಯುಕ್ತ ಅಧಿಕಾರಿಗಳು ಹೀಗೆ ಬೇರೆ ಬೇರೆ ಕಡೆ ಕಾರ್ಯಕ್ರಮಗಳು ಇರೋದು, ಅಧಿಕಾರಿಗಳ ಹಂಚಿಕೆ ಆಗಿರೋದ್ರಿಂದ ಕೆಲವರು ಬಂದು ಸೇರ್ಕೊಳ್ಳಿಕ್ಕಿದ್ದಾರೆ. ನನಗೆ ಪ್ರಾರಂಭದಲ್ಲಿ ತಳಹಂತದಿಂದ ಅಧಿಕಾರಿಗಳಿಂದ ಉತ್ತರ ತೆಗೆಯುವ ಆಸಕ್ತಿ ಇತ್ತು. ಇವ ಅವರಿಗೆ ಬೇರೆ ಮೀಟಿಂಗ್ ಇರೋದ್ರಿಂದ ಅವ್ರು ಬಂದು ಸೇರ್ಕೋತಾರೆ. ಗೊರವನಹಳ್ಳಿ PDO ಅವರಿಂದ ನಾವು ಉತ್ತರ ತಗೊಳಕ್ಕೆ ಶುರು ಮಾಡಬೇಕಾಗಿತ್ತು, ಅಲ್ಲಿ ನಾಯಿ ನಿಯಂತ್ರಣಕ್ಕೆ ಏನ್ ಕ್ರಮ ಮಾಡಿದ್ದೀರಿ ಅಂತ. ಆಮೇಲೆ ಇವಾಗ ಕೇಳಬೇಕಿತ್ತು, ಆಮೇಲೆ ನಮ್ಮ DSO sir ಕೇಳಬೇಕಿತ್ತು. ಈಗ ನಾನು ಮೊದಲಿಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಂದ ಮಾಹಿತಿ ಕೇಳಲಿಕ್ಕೆ ಬಯಸ್ತೇನೆ. ಸರ್, ನಾವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಂತ ಹೇಳುವಾಗ ಅದು ಸಾಂಪ್ರದಾಯಿಕವಾಗಿ ಬರೀ ಫುಡ್ ವಿತರಣೆ ಮತ್ತೆ ಆ ಕಾರ್ಯಕ್ರಮಕ್ಕೆ ಅಷ್ಟೇ ನಾವು ಸೀಮಿತ ಆಗಿದವ. ಇವತ್ತೇನು ಜಿಲ್ಲೆ ಮತ್ತೆ ತಾಲೂಕಲ್ಲಿ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ. ಬಹಳಷ್ಟು ಮಕ್ಕಳ ಮೇಲೆ ನಾಯಿ ಕಡಿತದ ಪ್ರಕರಣಗಳು ಕಂಡು ಬಂದಿದೆ. ಮಕ್ಕಳ ಆಟ ಆಡಲಿಕ್ಕೆ ಕೂಡ ಆಗೋದಿಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಕ್ಕಳ ಕಲ್ಯಾಣದ ವಿಷಯದಲ್ಲಿ ಮದ್ದೂರು ತಾಲೂಕಿನಲ್ಲಿ ಕಳೆದ ಒಂದು ವರ್ಷದಿಂದ ಎಷ್ಟು ಮಕ್ಕಳ ಮೇಲೆ ಈ ನಾಯಿ ಹಲ್ಲೆ ಆಗಿರುವಂತದ್ದು, ಕಡಿದಿರುವಂತ ಪ್ರಕರಣ ಆಗದೆ, ಅದನ್ನೇನಾದ್ರೂ ಅಂಕಿಅಂಶ ತಮ್ಮ ಗಮನಕ್ಕೆ ಸಂಗ್ರಹಿಸುವ ಪ್ರಯತ್ನ ಮಾಡಿದ್ದೀರಾ? ಮಾಡಿ ತಾವು ಮೇಲಕ್ಕೆ ಅಥವಾ ಸಂಬಂಧಿಸಿದ ಇಲಾಖೆ ಜೊತೆ ಸಮನ್ವಯ ಯಾವ ತರ ಮಾಡಿದ್ದೀರಿ ಅನ್ನೋದ್ರ ಬಗ್ಗೆ ಮಾಹಿತಿ ಕೇಳಲಿಕ್ಕೆ ಇದು ಮಾಡ್ತಿದ್ದೀವಿ ಸರ್. ಹಿಂದೆ ನಾವು ಪ್ರಗತಿಪರ ಸಂಘಟನೆಯವ್ರು ಮಾಡೋದು ಇದೇ ಕೆಲಸ. ಈ ಹಂದಿ ಹಾವಳಿ ಬಂದಾಗ ಅರಣ್ಯ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತೆ ಕೃಷಿ ಇಲಾಖೆ, ಈ ಮೂರು ಇಲಾಖೆಗೆ ಸಂಬಂಧಪಟ್ಟು ನಾವು ಕೇಳಿದ್ದು ಹಂದಿ ಯಾವ ಇಲಾಖೆಗೆ ಬರ್ತದೆ ಅಂತ. ಅವಾಗ ಹುಡುಕಾಕೊಂಡಿದ್ರು ಅವ್ರು ಹಂದಿ ಯಾವ ಇಲಾಖೆಗೆ ಬರ್ತದೆ ಅಂತ. ಈಗ ನಮ್ಮ ನಾರಾಯಣ್ ಸರ್ ಅಷ್ಟೇ, ಎಷ್ಟು ನಾಯಿ ಕಡ್ತಾ ಅಂದ್ರೆ ನಮ್ಮ ರವೀಂದ್ರ ಸರ್ ಈಗ ಇಲ್ಲೇ ನಮ್ಮ ಹತ್ರ ದಾಖಲೆ ಇದೆ ಅಂತೇಳಿ ಈ KDP meeting ಅಲ್ಲಿ ಹಿಂಗೆ ಹೊಂದಿಸ್ಕೊಂಡು ಅದು ಮಾಡ್ತಾರೆ. ಈ KDP meeting ಬಹಳ ಸ್ಟ್ರಾಂಗ್ ಇದೆ ಸರ್. ಇದು ಎಲ್ಲ ನಾವು 25 ವರ್ಷದಿಂದ ಈ ಫುಲ್ ಟೈಮ್ ಇದೇ ಕೆಲಸ ಮಾಡಿಬಿಟ್ಟಿವಿ. ದಯಮಾಡಿ ನಾರಾಯಣ ಅವ್ರಿಗೆ ಮೈಕ್ ಕೊಡ್ತೀವಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಈ ವಿಷಯ ಬರ್ತದೋ ಇಲ್ವೋ, ಬಂದ್ರೆ ಎಷ್ಟು ಪ್ರಕರಣ ಅದೇ ಹೌದಾ, ಗಮನಿಸಬೇಕಿತ್ತ ನಾವು ಅನ್ನೋದ್ರ ಬಗ್ಗೆ ಹೇಳ್ಬೇಕಂತ ಕೇಳ್ಕೊತೀನಿ.
ಸರ್, ಇಲ್ಲಿಗೆ ಬರಲ್ಬಿಡಿ.
ಎಲ್ರಿಗೂ ನಮಸ್ಕಾರ. ನಾಯಿ ಕಡಿತ ಪ್ರಕರಣಗಳಿಗೆ ಸಂಬಂಧಪಟ್ಟಾಗೆ ಮುಖ್ಯವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ
ಸರ್, ನಿಮ್ಮ ಮುದ್ದೆ ಈ ಕಡೆ ಮಾತಾಡಿ, ಈ ಕಡೆ ಮಾತಾಡಿ.
ಹೆಸರು ನಾರಾಯಣ್ ಅಂತ. ಮಕ್ಕಳ ಅಭಿವೃದ್ಧಿ ಇಲಾಖೆ CDPO Maddur taluk. ಎಲ್ರಿಗೂ ನಮಸ್ಕಾರ ಸರ್. ಮತ್ತೊಮ್ಮೆ ಏನಂದ್ರೆ ಈಗ ಗ್ರಾಮೀಣ ಪ್ರದೇಶದಲ್ಲಿ ಹುಚ್ಚು ನಾಯಿ ಕಡಿತಕ್ಕೆ ಸಂಬಂಧಪಟ್ಟಾಗೆ ಪಂಚಾಯಿತಿಗಳ PDOಗಳು ಅವರ ಹತ್ರ ಅಂಕಿಅಂಶಗಳು ಸರಿಯಾಗಿ ನಿಖರವಾಗಿರುತ್ತೆ ಒಂದು, ಮತ್ತೆ ಅವ್ರ ಜವಾಬ್ದಾರಿ ಆಗಿರುತ್ತೆ. ಈಗ ಅವರೇನಾದರೂ ನಮ್ಮಿಂದ ಏನಾದರೂ ಸಹಕಾರ ಕೊಡಿದ್ರೆ ಖಂಡಿತ ಕೊಡ್ತೀವಿ. ಹಾಗೆ ನಗರ ಪ್ರದೇಶದಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳ ಹೊಣೆಗಾರಿಕೆ ಇರುತ್ತೆ.
ಹುಚ್ಚು ನಾಯಿ ಕಡಿತಕ್ಕೆ ಸಂಬಂಧಪಟ್ಟಾಗೆ ಅವನ್ನ ಎಲ್ಲಾದ್ರೂ ಸುರಕ್ಷಿತವಾಗಿ ಸಂತಾನಹರಣ ಚಿಕಿತ್ಸೆ ಮಾಡಿಸಿ ಬಿಡುವಂಥದ್ದು ಕರ್ತವ್ಯ ಅವ್ರು ಮಾಡಬೇಕು. ಕಾಲ ಕಾಲಕ್ಕೆ ಮಾಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ, ಅವ್ರ ಇಲಾಖೆ ಬಗ್ಗೆ ನನ್ಗೆ ಅಷ್ಟು ಇದಾಗಿ ಮಾಹಿತಿ ಗೊತ್ತಿಲ್ಲ. ಮಾಡ್ತಿರ್ತಾರೆ, ಸರ್ಕಾರದ ನಿಯಮಾನುಸಾರ ಕ್ರಮ ತಗೋತಿರ್ತಾರೆ ಅಂತ ನನ್ನ ಭಾವನೆ. ಇನ್ನು ಉಳಿದಂತೆ ನಿನ್ನೆ ಒಂದು ಏನು ಅಮಾನವೀಯವಾದ ಒಂದು ಘಟನೆ ನಡೆದಿದೆ, ಅದು ಇಡೀ ನಮ್ಮ ಮದ್ದೂರು ಮಂಡ್ಯ ಮಾತ್ರ ಅಲ್ಲ, ಇಡೀ ರಾಜ್ಯನೇ ಒಂದು ರೀತಿ ಬೆಚ್ಚಿ ಬಿದ್ದಿದೆ ಅಂತ ಹೇಳ್ಬೇಕು. ನಾವು ಸಾಕಷ್ಟು ನ್ಯೂಸ್ ಚಾನೆಲ್ಗಳಲ್ಲಿ ನೋಡ್ತಾ ಇದ್ವಿ. ಹಾಗೆ ಸಾಕಷ್ಟು ಹಿರಿಯರು, ಮುಖಂಡರು, ನಮ್ಮ ರೈತಪರ ಸಂಘಟನೆಯವರು ಎಲ್ಲರೂ ಸಹ ನಮ್ಗೆ ಸಾಕಷ್ಟು ಚಿರಪರಿಚಿತರೆ. ಅವರು ಸಹ ಬಹಳ ದುಃಖಭರಿತರಾಗಿ ಅವ್ರ ಕಣ್ಣಲ್ಲಿ ನೀರುಗಳನ್ನ ನಾನು ನೋಡ್ತಾ ಇದ್ದೀನಿ. ಒಂದನ್ನ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಮ್ಮ ಇಲಾಖೆ ಕಡೆಯಿಂದ ನಾನು ನಮ್ಮ ಮೇಲಧಿಕಾರಿಗಳಿಗೆ ಈ ಬಗ್ಗೆ ವರದಿನ ನಾನು ಇವತ್ತು ಸಾಯಂಕಾಲದೊಳಗಡೆ ಕೊಡ್ತೀನಿ. ಈ ಏನು ನಿನ್ನೆ ಪ್ರಕರಣ ನಡೆದಿದೆ ಅದ್ರ ಬಗ್ಗೆ ನಮಗೂ ಲೋಕಾಯುಕ್ತರು ಮತ್ತೆ ಈಗಾಗಲೇ ಬೆಂಗಳೂರಿಂದ AG office audit ಇವರೆಲ್ಲ ಬಂದಿದ್ರಿಂದ ಒಂಚೂರು ಬ್ಯುಸಿ ಆದೆ, ನಾನು ಬೆಳಿಗ್ಗೆನೆ ಬರಬೇಕಿತ್ತು ಇಲ್ಲಿಗೆ. ಸೊ ಇಷ್ಟ ಆಗಿದೆ. ಮತ್ತೆ ಮುಂದುವರೆದು ಇಂಥ ಒಂದು ಘಟನೆಗಳು ನಡೀದಾಗೆ ನಾವು ಅಧಿಕಾರಿಗಳು ಸಮನ್ವಯತೆಯಿಂದ ಕೆಲಸ ಮಾಡಬೇಕು, ಖಂಡಿತವಾಗ್ಲೂ ಮಾಡ್ತೀವಿ. ಎಚ್ಚರಿಕೆಯಿಂದ ನಾವು ಕೆಲಸ ಮಾಡಬೇಕು ಸಾರ್ವಜನಿಕ ಕ್ಷೇತ್ರದಲ್ಲಿರುವಂಥವ್ರು. ಇನ್ನು ಮುಂದೆ ಇಂಥ ಅವಘಡಗಳು ನಡೀದಾಗೆ ನಾವು ನೋಡ್ಕೋತೀವಿ ಅನ್ನುವಂಥ ಒಂದು ಭರವಸೆ ಕೊಡ್ತೀನಿ. ಮತ್ತೆ ಈಗೇನು ಆ ಮಗು ಪ್ರಾಣವನ್ನು ಕಳ್ಕೊಂಡಿದೆ, ಅದ್ರದ್ದಂತೂ ನಾವು ಎಲ್ಲರೂ ಸಹ ಹೇಳ್ತಾ ಇದ್ರು, ಎಷ್ಟು ಕೋಟಿ ಕೊಟ್ಟರು ಅದನ್ನು ನಾವು ಆ ಒಂದು ಇದನ್ನ ದುಃಖವನ್ನಾಗ್ಲಿ ಆ ಒಂದು ಕಾಂಪನ್ಸೇಷನ್ ಆಗಲಿ ಬರ್ಸಕ್ಕಾಗಲ್ಲ. ತಂದೆ ತಾಯಿಗಳಿಗಾಗಿರ್ತಕ್ಕಂಥ ನಷ್ಟ ನೋವನ್ನು ನಾವು ವಾಪಸ್ ತಂದ್ಕೊಡಕ್ಕಾಗಲ್ಲ ಅನ್ನುವಂಥದ್ದು 100ಕ್ಕೆ 100 ಸತ್ಯ. ಆದ್ರೂ ಈಗ ನಡೀಬಾರ್ದಿತ್ತು, ನಡೆದೋಗಿದೆ. ನಮಗಂತೂ ಬಹಳ ನಿನ್ನೆಯಿಂದ ತುಂಬಾ ಮುಜುಗರದ ಜೊತೆಗೆ, ನಾಚಿಕೆ ಜೊತೆಗೆ ದುಃಖ ಸಾಕಷ್ಟು ಸಹಿಸ್ಕೊಳ್ಳೋಕ್ಕಾಗದೇ ಇರೋಷ್ಟು ಒಂದು ದುಃಖ ನೋವನ್ನು ನಾವು ಅನುಭವಿಸಿದ್ವಿ. ಮುಂದೆ ಹಿಂಗಾಗಬಾರ್ದು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಾವು ಸಹ ಅಧಿಕಾರಿಗಳು ಅತ್ಯಂತ ಎಚ್ಚರಿಕೆಯಿಂದ ಕೆಲಸ ಮಾಡ್ತೀವಿ ಅನ್ನುವಂಥ ಒಂದೆರಡು ಮಾತುಗಳನ್ನ ಆಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ನಾರಾಯಣರವರಿಗೆ ಧನ್ಯವಾದಗಳು. ಇಷ್ಟೇ, ನಮ್ಮ ಇಲಾಖೆಗಳು ಸಾಂಪ್ರದಾಯಿಕವಾಗಿ ಸರ್ಕಾರ ಕೊಡೋ ಸ್ಕೀಮ್ಗಳನ್ನ ಜಾರಿ ಮಾಡಕ್ ಮಾತ್ರ ಮಾಡ್ತಿರ್ತವೆ. ಈಗ ಒಂದು ಅವ್ರ ಮನಸ್ಸಿಗೆ ತಟ್ಟುವಂತ ಕೆಲಸ ಮಾಡಿವಿ. ಹೌದು, ಮಕ್ಕಳ ಕಲ್ಯಾಣ, ಮಹಿಳಾ ಕಲ್ಯಾಣ ಅಂತ ಹೇಳುವಾಗ ಹೌದು, ನಾವು ಇದ್ರ ಕಡೆ ಗಮನಿಸಬೇಕು. ಈ ತರ ವಿಷಯ ಬಂದಾಗ ನಾವು ಕೂಡ ಸ್ಪಂದನೆ ಮಾಡುವ ವರದಿ ಕೇಳ್ಬೇಕು ಎಲ್ಲ ಗ್ರಾಮ ಪಂಚಾಯತಿಯಿಂದ, ಎಷ್ಟು ಪ್ರಕರಣಗಳು ಈ ತರ ಆಗದೆ ಏನಂತೇಳಿ. ಮತ್ತೆ ನಮ್ಮ ಇಂಟೆಲಿಜೆನ್ಸಿ ಪೊಲೀಸ್ ಇಲ್ಲದ್ರಿಂದ ರವಿ ಸರ್ ಅವ್ರಿಗೆ ಮನವಿ ಮಾಡ್ತೀವಿ. ನಮ್ಗೆ ಗೊರವನಹಳ್ಳಿ PDO ಮತ್ತೆ EO chief officer ಈಗ ಹೇಳಿದ್ರಲ್ಲ, ಚೀಫ್ ಆಫೀಸರ್ ಮದ್ದೂರು ಲಿಮಿಟ್ ಅಲ್ಲಿ ನಾಯಿಗಳ ನಿಯಂತ್ರಣಕ್ಕೆ ಏನ್ ಕ್ರಮ ಮಾಡೋರು ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿ ಅವ್ರಿಗೆ ಮಾದರಿ ಆಯ್ತದೆ ಅಂತ ಅವ್ರು ಬರ್ಬೇಕು. ಅಂತಿಮವಾಗಿ ತಹಸೀಲ್ದಾರ್ ಬಂದು ಸಮಪ್ ಮಾಡ್ಬೇಕು ಈ ಕಾರ್ಯಕ್ರಮಕ್ಕೆ. ಅಲ್ಲಿವರೆಗೆ ಇದು ಹಗಲು ರಾತ್ರಿ ಆಗ್ಲಿ ನಾವು ಕದಲೋದಿಲ್ಲ. ಇದು ಚಳವಳಿ ಅನ್ನೋದು ಯಾವಾಗಲೂ ಅಷ್ಟೇ, ಚಿಕ್ಕದಾಗಿ ಪ್ರಾರಂಭ ಮಾಡಿ ಸ್ವರೂಪ ದೊಡ್ಡ ತಗೋತದೆ. ಇದು ನರಗುಂದ ನವಲಗುಂದ ಚಳವಳಿ ಬಗ್ಗೆ ತಾವು ಕೇಳಿದ್ರೆ ಒಂದೆರಡು ಹಳ್ಳಿಯಲ್ಲಿ ಆದ ಚಳವಳಿ ರೈತ ಸಂಘ ಹುಟ್ಟಿಗೆ ಕಾರಣ ಆಯ್ತು. ಆ ಕಾರಣ ನಾವು ಇಲ್ಲಿ ಕದಲೋ ಪ್ರಶ್ನೆನೇ ಇಲ್ಲ. ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಅಷ್ಟೊತ್ತವರೆಗೂ ನಾವು ಇಲ್ಲೇ ಇರೋರು. ತಹಸೀಲ್ದಾರ್ ಬಂದು ಕೊನೆಗೆ ಇದರದ ಸಮಪ್ ಮಾಡಬೇಕು, ಏನಾಯ್ತು ಏನಂತೇಳಿ ಅವ್ರ ತಾಲೂಕ್ ಜವಾಬ್ದಾರಿ ಅದೇ. ಅಧಿಕಾರಿಗಳು ಬಂದವರೇ ಆಯ್ತು, ಸರಣಿಯಲ್ಲಿ ಬನ್ನಿ, ಒಬ್ರಾದ್ಮೇಲೆ ಒಬ್ರು ಬನ್ನಿ, ಇವೋ ಬನ್ನಿ, ತಹಸೀಲ್ದಾರ್ ಅಲ್ಲಿ ಉತ್ತರ ಕೊಡ್ತಾ ಇರಿ ಅಂತ ಹೇಳ್ತಾ ಈಗ ಮದ್ದೂರಿನ ಆಸ್ಪತ್ರೆ ವಿಷಯ ಕೊನೆಗೆ ಬರ್ತೀವಿ ಸರ್. ಅದು ಅಂದ್ರೆ ಎಲ್ಲರದು ನಿಮಗೂ ಫೀಲ್ಡ್ ರಿಯಾಲಿಟಿ ಗೊತ್ತಾಗ್ಬೇಕಲ್ಲ ಏನಾಯ್ತದೆ ಅಂತೇಳಿ. ನಾಯಿ ಅವರು ನಮ್ಮ ನಾರಾಯಣ ಹೇಳೋದು ನಾಯಿ ಎಲ್ಲ ಗ್ರಾಮ ಪಂಚಾಯತಿದಂತ. ನಾವು ಕೇಳ್ತೀವಿ ಮಕ್ಕಳೆಲ್ಲ ನಿಮ್ಮ ಇಲಾಖೆಗೆ ಸೇರ್ತಾರೆ ಅಂತ, ಮಕ್ಕಳು ನಿಮ್ಮ ಇಲಾಖೆಗೆ ಸೇರ್ತಾರೆ ಸರ್ ಅಂತ. ಅವ್ರು ಹೇಳೋದು ನಾಯಿ ನಮ್ಮ ಇಲಾಖೆ.